ಈಗ ಬಂದೀವಿ ನೋಡ್ರಪ್ಪ, ಕಾಣಿಕೆ ಆಗ್ತಕ್ಕಂಥ ಒಂದು ಸ್ಥಳಕ್ಕೆ ಈಗ ಬಂದಿದ್ವಿ. ಅಲ್ಲಿ ರಾಂಗ್ ರೂಟಿಗೆ ಹೋಗಿ ಕುರುವತ್ತಿ ಬಸವೇಶ್ವರಿಗೆ ಹೋಗ್ಬಿಡ್ತಿದ್ವಿ. ಇಲ್ಲಿ ನೋಡ್ರಿ ಹೆಂಗೈತೆ ಮರಡಿ ಪೂರ್ತಿ ಗುಡ್ಡ. ಇಲ್ಲಿ ಪ್ರಸಾದ ಹಂಚ್ತಿದ್ದಾರೆ. ನಮ್ಮೂರಾಗ ಯಾವ ರೀತಿ ಹಾಕಿದ್ರು ಆ ಥರ ಇಲ್ಲಿನ ಪ್ರಸಾದ ಕೊಡ್ತಿದ್ದಾರೆ. ಅದನ್ನು ತಿನ್ನೋ ಸ್ಥಿತಿಯಾಗಿ ಈಗಿಲ್ಲ ನಾನು. ಹೋಗೋಣ, ಮುಂದಕ್ಕೆ ಹೋಗೋಣ. ಜಾಮ್ ಆಯ್ತು. ಅದು ಕನ್ಫ್ಯೂಸ್ ಹೆಂಗಾಯ್ತಂದ್ರೆ ಅದು ವಜ್ಜರ್ ಕೂಟ ಮಾತಾಡ್ಕೊಂತ ಹೋಗಿ ಕನ್ಫ್ಯೂಸ್ ಆಗ್ಬಿಡ್ತು. ನಾವು ಈ ಸ್ಥಳಕ್ಕೆ ಬರ್ಬೇಕಂದ್ರೆ ಡೈರೆಕ್ಟ್ ಏನಿಲ್ಲ, ಗುಡಿ ಆಶೀರ್ವಾದ ತಗೊಳಕ್ಕೆ ನಾನು ಹೋದಿಲ್ಲ ಒಳಗೆ, ಅಲ್ಲಿಂದನೇ ಡೈರೆಕ್ಟ್ ಸೀದಾ ಅದ್ರ ಎದುರುಗಡೆಗೆ ಒಂದು ದಾರಿ ಐತೆ. ಆ ದಾರಿ ಹಿಡ್ಕೊಂಡು ಪೂರ್ತಿ ಬಂದ್ಬಿಟ್ಟಂದ್ರೆ ಕಾಣಿಕೆ ಆಗ್ತಕ್ಕಂಥ ಸ್ಥಳಕ್ಕೆ ಬಂದ್ಬಿಡ್ತೇವೆ ನೋಡ್ರಿ. ಕಾಣಿಕೆ ಆಗೋದು ಎಲ್ಲಿ ಅಂದ್ರೆ ಅಲ್ಲಿ ಕಟ್ಟಿದಾರಲ್ಲ ಅದ್ರ ಹತ್ರಕ್ಕೆ ಹೋಗಿ ತೋರಿಸ್ತಾನೆ ಎಲ್ಲದನ್ನ. ಅಲ್ಲೇ ಕಾಣಿಕೆ ಆಗೋದು. ಅದನ್ನ ಈಗ ಆಲ್ರೆಡಿ ಬಂದೋಬಸ್ತ್ ಮಾಡ್ಯಾರ. ಅದನ್ನ ತೋರ್ಸಕ್ಕಂತನೇ ನಾನು ಇಷ್ಟು ಗಡ ಬಂದದ್ದು. ಬೆಳಗ್ಗೆ 10 ಗಂಟೆಗೆ ಮನೆ ಬಿಟ್ಟಿದ್ದು ಅದಕ್ಕೋಸ್ಕರನೇ. ಜಲ್ದಿ ಬಂದರೆ ಏನೆಲ್ಲ ತೋರಿಸ್ಬೋದು, ಫ್ರೀ ಇರ್ತೈತಿ ಎಲ್ಲ ತೋರಿಸ್ಬೋದು ಅಂತ. ಅಲ್ಲಿ ಎಲ್ಲರ ಜೊತೆಗೆ ಬಂದಂದ್ರೆ ಅವ್ರು ಬರೋದು ಕರೆಕ್ಟ್ ಟೈಮಿಗೆ ಅವ್ರು ಬರ್ತಾರೆ. ನಾವು ಕರೆಕ್ಟ್ ಟೈಮಿಗೆ ಹಂಗೆ ಬಂದ್ರೆ ನಾನು ನನ್ನ ಕಡೆದೇನೋ ತೋರ್ಸೋಕ್ಕಾಗಲ್ಲ. ಅದಕ್ಕೆ ಇವಾಗ ನಾನು ಜಲ್ದಿ ಬಂದದ್ದು, ಅವ್ರನ್ನೆಲ್ಲರನ್ನು ಬಿಟ್ಟು ಒಬ್ಬನೇ ಸಪ್ರೇಟ್ ಬಂದಿದ್ದು. ನೋಡ್ರಿ ಎಷ್ಟು ದೊಡ್ಡದೈತಿ, ಎತ್ತಾಗ ನೋಡಿದ್ರೆ ಮುಗಿಯೋದೇ ಇಲ್ಲ. ನಾನು ಫಸ್ಟು ತೋರಿಸ್ಬಿಡ್ತೇನೆ, ಆಮೇಲೆ ಬೇಕಾದ್ರೆ ಆ ಕಡೆ ಹಂಗೆ ಅಲ್ಲೇ ಸಿಂದನ ದಿಬ್ಬ ಹತ್ಕೊಂಡು ಹೋದ್ರೆ ಆಗ್ತದೆ. ಈ ಕಡೆಗೆ ಹೋಗ್ಬಿಡ್ತೇನೆ. ಹಾಂ
ಕೊಡು ಬಂಗಾರ, ಹಂಗ್ ಮಾಡ್ಬೇಡ.
ಅಲ್ಲ, ನಾನು ಎಲ್ಲ ಇದನ್ನು ವೀಡಿಯೋ ಮಾಡಕ್ಕೆ ಬಂದಿದ್ದೆ.
ವಿಡಿಯೋ ಮಾಡ್ತೀನಿ ನಾನು, ಕೈ ಮಾಡ್ತೀನಿ, ಕೊಡು ಬಂಗಾಳ ಮಿಕ್ಕರಿಗೆ ಕೊಳ್ಳಿಲ್ಲ ಜಡಿ ಬಾಯ್ ಆಯ್ ಕೊಡ.
ನಾ ಹಿಂಗೆ ಹೋಗಿ ಬರಕ್ರ ಕೊಡ್ಲೆ
ಇಲ್ಲಿ ಹೆಲ್ಮೆಟ್ ಕೇಳೋದು ನಿನಗೆ ಒಳ್ಳೇದಾಗ್ಲಿ, ಕೊಡು.
ತಂದ್ರೆ 200 ರೂಪಾಯಿ ಬಜೆಟ್ನಾಗ ಫಸ್ಟ್ ಖರ್ಚಾಗ್ತಿರೋದು ನಿಮ್ದ ಬೋಣಿಗೆ.
ಒಳ್ಳೇದಾಗತ್ತೆ. ನಮ್ಮಂತರಿಗೆ ಕೊಟ್ರೆ ಎಲ್ಲಿ ಹೋಗಲ್ಲ, ಆಯ್ತಾ? ದೇವ್ರು ಒಳ್ಳೇದು ಮಾಡ.
10 ರೂಪಾಯಿ ತಗೊಂಡು ನನಗೆ ವಾಪಸ್ ಕೊಡ್ರಿ ಆಯ್ತಾ? ಊಟ ಮಾಡಿಲ್ಲ ಏನಿಲ್ಲ. 30 ಕೊಟ್ರೆ ಇನ್ನೊತ್ತು ಕೊಟ್ರೆ
ಇಲ್ಲ ಬೇಡ, ಸಾಕು, ಆಳಿಗಪ್ಪ.
20 ತಗೊಂಡ್ರೆ
ಒಳ್ಳೇದಾಗಲಿ,
ಹುಷಾರಾಗಿ ಹೋದ್ರೆ ಸಾಕು ಏನೋ ಒಂದು.
ಒಳ್ಳೇದಾಗ್ಲಮ್ಮ ನನ್ನ ತಾಯಿ.
ಮುಗೀತು, 20 ರೂಪಾಯಿ ಡಮಾರ್. ಅಲ್ಲಿ ಹೆಂಗೋ ಮ್ಯಾನೇಜ್ ಮಾಡಿದೆ, ಬಟ್ ಇಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಮ್ಯಾನೇಜ್ ಆಗಿಬಿಡೋದು, ಬಟ್ ನಾನು ಅಲ್ಲಿ ನಿಂತ್ಕೊಂಡಿದ್ದು ನನ್ನ ತಪ್ಪು. ಇರಲಿ, ಏನಾಗಲ್ಲ. ಅರ್ಧಕ್ಕೆ ನಂದ್ರಾಗ ಊಟ ಅವ್ರು ಇದು ಮಾಡ್ಕೊಂತಾರೆ ಅಷ್ಟೆ. ಸದ್ಯ ಖಾಲಿ ಐತಿ, ಇನ್ನೂ ಟೈಮು ಆಗ್ತಾ ಆಗ್ತದಂಗೆಲ್ಲ ಖಾಲಿನೇ ಇರಲ್ಲ. ನೋಡ್ರಿ, ಎಲ್ಲ ಬೈಕೆಲ್ಲ ಅಡ್ಡಾಡ್ತಾವೆ. ಇಲ್ಲೇ ಸಿಂದನೂ ಹೋಗ್ಬಿಡೋಣ, ಆ ಕಡೆಗಿಂದನೂ ಹೋಗ್ಬೋದು. ಇಲ್ಲೇ ಸಿಂದ ಹೋದ್ರೆ ತೋರಿಸ್ಬೋದು, ಅಲ್ಲೇ ಸಿಂದನೂ ತೋರಿಸ್ಬೋದು. ಆದ್ರೆ ಸರಿ, ಇಲ್ಲೇ ಹೋಗ್ಬಿಡೋಣ ನಡ್ರಿ. ಹಾಂ, ಹೆಂಗೈತೆ ಹೊಲ್ದಾಗ ಇದೆಲ್ಲ ನಡೆಯೋದು. ಇನ್ನೂ ಪೂರ್ತಿ ಕಂಪ್ಲೀಟ್ ಆಗಿಲ್ಲಪ್ಪ ಇದು. ಈಗ ಆಲ್ರೆಡಿ ಟೈಮ್ ಎಷ್ಟು? 1:45 ಆಗ್ತಾವಂತ, 1:34. ಇವರು ಈಗ ರೆಡಿ ಮಾಡ್ತಾಯಿದಾರೆ. ಇಷ್ಟೊತ್ತಿಗೆ ರೆಡಿ ಮಾಡ್ಬೇಕು, 5 ಗಂಟೆ ಅನ್ನತ್ತೆ. ಬೈಕ್ ಎಲ್ಲಿ ಹೋಗೋಣೇನೋ. ಹಾಂ ನೋಡಿರಿ, ಪೊಲೀಸ್ ಎಲ್ಲ ರೌಂಡ್ ಹೊಡಿತಿದಾರೆ. ಇಲ್ಲೆಲ್ಲರೂ ಅವ್ರವ್ರದ್ದೊಂದು ಮನೆ ಕಟ್ತಿದಾರೆ. ದಂಟಿಲ್ಲ ಏನೇನು ಸಿಗ್ತಾವೆ ಅಲ್ಲಿಂದ ದಂಟಿಲ್ಲ ಒಂದು ಭಕ್ತರು ಬಂದಿರ್ತಾರೆ, ಮನೆ ಕಟ್ತಾರೆ. ಎಲ್ಲ ಇನ್ನು ಕಟ್ಬೋದು ನಡೀತಾನೆ ಇದಾವೆ. ಇದೆಯಾ ಇದ್ರೊಳಗೆ ಯಾರನ್ನೂ ಬಿಡಲ್ಲ ಅನ್ಕಂತಾನೆ, ಒಂದು ಸಾರಿ ಯಾರನ್ನೂ ಬಿಡಲ್ಲ. ಫುಲ್ ಸ್ಪೀಡ್ ಹೊಂಟ ನಾನು. ಈ ನಡುಕ್ಕ ಆಗೋದು ಕಾಣಿಕ ಸೆಂಟ್ರು, ಅದು ಕಾಣಿಕ ನಡೆಸ್ತಾರೆ. ಅದನ್ನೆಲ್ಲ ತೋರಿಸ್ತೇನೆ ನಾನು ನಿಮಗೆ, ನೀವು ನೋಡುವಂತ್ರಿ. ಇದು ಒಂಥರ ಚಕ್ರವ್ಯೂಹ ಮಾಡ್ದಂಗೆ ಮಾಡಿದ್ದಾರೆ. ಹಾಂ, ಇದನ್ನು ನೋಡೋಕ್ಕೋಸ್ಕರ ಅಲ್ಲಿಂದ ಬಂದಿದ್ದೆ ನಾನು. ಇವಾಗ ನೋಡಿದೆ, ನಿಮಗೆ ತೋರಿಸಿದೆ. ಈ ಕಡೆಗೆ ಹೋಗೋಣ, ಅಲ್ಲಿ ಎಲ್ಲರೂ ದರ್ಶನ ಮಾಡ್ಕೊಂಬರ್ತಾರೆ. ಹೋಗೋಣ, ತೋರಿಸ್ತಾನೆ ಎಲ್ಲ ಏನೇನು ಆಕತ್ತಂತ. ಇದೇ ಜಾಗದಾಗ ನೋಡ್ರಿ, ಎಲ್ಲರೂ ಪೊಲೀಸರು. ಇಲ್ಲ ಒಂದು ಅವರು ಒಂದು ಟೆಂಟ್ ಇದೆ, ಪೊಲೀಸರ ಟೆಂಟ್. ಎಲ್ಲರೂ ಮನೆ ಕಟ್ಟ್ಯಾರಪ್ಪ NDL ಮುಖಾಂತರ. ನೋಡ್ರಿ ಇಲ್ಲಿ ಎಲ್ಲರೂ ಈ ಹೊಲ್ದಾಗ ಅವ್ರವ್ರದ್ದು ಒಂದೊಂದು ಆಸೆ ಇರ್ತೈತಿ, ಕಟ್ತಾರೆ. ಮುಂದಕ್ಕೆ ಹೋಗೋಣ. ಎಲ್ಲ ನೋಡಿ, ಈ ಹೊಲ ಪೂರ್ತಿ ಮನೆ ಕಟ್ಟಿದ್ದಾರೆ ನೋಡ್ರಿ. ನೋಡ್ರಿ, ಯಾರನ್ನಾರ ಮಾತಾಡ್ಸ್ಬೇಕಲ್ಲ ಈಗ. ಸದ್ಯಕ್ಕೆ ಯಾರನ್ನೂ ಮಾತಾಡ್ಸೋಕ್ಕಾಗಲ್ಲ. ಸಿಗ್ತಾರ ಅವ್ರು, ಸಿಗ್ತಾರ ಅವಾಗ ಅವ್ರನ್ನ ಮಾತಾಡ್ಸೋಣ. ಯಾರು ಸಿಗ್ತಾರ ಗೊತ್ತಲ್ಲ, ಅವರ ಮಾತಾಡ್ಸ್ತಿರ್ತಾರೆ. ನೋಡ್ರಿ ಜನ ಎಷ್ಟು ಜನ, ಅಬ್ಬಾ. ಈಗ ಅದ್ರಾಗ ನಾನು ಹೋಗ್ಬೇಕಾ? ಅದ್ರಾಗ ಹೋಗ್ಬೇಕು ಅಂಥ ಜನದಾಗ ಹೋಗ್ಬಂದೇನೆ. ಇದು ಯಾವ ಲೆಕ್ಕ, ಇದ್ರಾಗ ಹೋಗೋಣ. ಎಲ್ಲ ಇಲ್ಲೆಲ್ಲ ಈಗ ಸದ್ಯ ಖಾಲಿ ಖಾಲಿ ಐತಿ. ಕಾಲೆಲ್ಲ ಬರೋಬ್ಬರಿ ಸುಡ್ತಾವು. ಎಲ್ಲಾರ ಒಂದು ಫಸ್ಟ್ ಉಳ್ಕೊಳಕ್ಕೆ ಜಾಗ ನೋಡೋಕೆ, ಅಲ್ಲಿ ಉಳ್ಕೊಂಡು ಮತ್ತೆ ಮುಂದೆ ನೋಡೋಣಂತ ಕಾರ್ಯಕ್ರಮ. ಅದ್ರೊಳಗೆ ಹೋಗಿಬಿಟ್ಟು ನಿಮಗೆ ತೋರಿಸಿ ಏನಾರ ಮಾಡೋಣ ಅಂತ ಅನ್ಕೊಂಡೇನಿ. ತೋರಿಸ್ಬಿಟ್ಟು ಆಮೇಲೆ ನೋಡೋಣ ತಡ್ರಿ.
ಗದ್ದಲ ಮಾತಾಡೋಕ್ಕಾಗಲ್ಲ, ಸೀದಾ ಹೋಗ್ತಾನೆ.
ಕಲ್ಲಂಗಡಿ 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 ಕಲ್ಲಂಗಡಿ.
ಲೈವ್ ಅಲ್ಲ, ವಿಡಿಯೋ. ಲೈವ್ ಬರೋಕ್ಕಾಗಲ್ಲ, ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್. ಮ್ಯಾಗಿಂದ ಹೋಗಿ ವಾಪಸ್ ತೋರಿಸ್ತೇನೆ ಎಷ್ಟು ಜನ ಹೆಂಗೆ ಕಾಣ್ತಾರಂತಂದು. ಸದ್ಯಕ್ಕೆ ಹಿಂಗೆ ಉಲ್ಟಾ ನೋಡ್ರಿ ಈಗ ಅಲ್ಲಿ ಹೋಗೋವ್ರಿಗೆ. ಹಾಂ ಹಾಂ ಹಾಂ, ಇನ್ನೊಂದು ಸ್ವಲ್ಪ ತಣ್ಣಗಾಕತಿ. ಬೇವಿನ ಮರ ಐತಿ ಇಲ್ಲಿ. ನಾನು ಹೋಗೋಣ ಮ್ಯಾಗ ತೋರಿಸ್ತೇನೆ ನೋಡ್ರಿ ಈಗ. ಎಷ್ಟು ಉದ್ದ ಐತಿ ನೋಡ್ರಿ ಇಲ್ಲಿ. ಈಗ ಸದ್ಯ ಖಾಲಿ ಕಾಣ್ಸಕತೈತಿ, ಇನ್ನು 5 ಗಂಟೆ ಆದಂಗೆಲ್ಲ, 4 ಗಂಟೆ ಆದಂಗೆಲ್ಲ ಫುಲ್ ತುಂಬತೈತಿ. ಈಗ ನಿಲ್ಲಕ್ಕೆ ಅವಕಾಶ ಸಿಕ್ಕೈತಿ. ಹಾಂ, ವಿಡಿಯೋ ಬರ್ತೈತಿ. ಇಲ್ಲಿನ ಸಮಯ ಆದಂಗೆಲ್ಲ ಜಾಸ್ತಿನೇ ಬರ್ತೈತಿ. ಈಗ ಇನ್ನೂ 2 ಗಂಟೆ ಆಗಕ್ಕೆ ಬಂತ. 5 ಗಂಟೆ ಈಗ ಅನ್ನೋಷ್ಟೊತ್ತಿಗೆ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಗುಡಿ ಹತ್ರನ ನಡೆಯಕ್ಕೆ ಜಾಗ ಇಲ್ಲ, ಇಲ್ಲಿ ಬಂದಮೇಲೆ ಇನ್ನೇನಾಕತ್ತಲ್ಲ. ಮ್ಯಾಕ್ ಹೋಗಕ್ಕಾದ್ರೆ ಹೋಗೋಣ, ಇಲ್ಲಾಂದ್ರೆ ನಮಗೆಲ್ಲರ ಒಂದು ಜಾಗ ಸಿಕ್ತಂದ್ರೆ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡೋಣ. ಹಾಂ ಹಾಂ ಹಾಂ, ತಂಪಾಯ್ತು ನೋಡಪ್ಪ ಇಲ್ಲಿ. ಇಷ್ಟತನ ಸುತ್ತಾಡಿ ಸ್ವಲ್ಪ ಜಾಗ ಬಿಡ್ರಪ್ಪ. ಎಲ್ಲ ಹಣ್ಣುಕಾಯಿ ಮಾಡಿಸಿ ಇಲ್ಲಿಂದ ಪಳಾರ ಗಿಳಾರ ಎಲ್ಲ ಕೊಡ್ತಿದ್ದಾರೆ. ಇದು ನೋಡ್ರಿ, ಅದಕ್ಕೆಲ್ಲ ಭಕ್ತಾದ್ರೆ ಎಣ್ಣೆ ಹಾಕ್ತಾರೆ.
ಇವ್ರು ಮಾರಾರು ಎಲ್ಲಿರ್ತಾರಂತನೂ ಗೊತ್ತಾಗಲ್ಲ. ಈ ಜನದಾಗ ಹೋಗ್ತಿರ್ತೇವೆ, ಅವ್ರ ಕಾಲ ಕುಂತಿರ್ತಾರೆ, ಆಮೇಲೆ ಗೊತ್ತಾಗ್ತೈತೆ ನೋಡ್ರಿ. ಅಯ್ಯೋ ಇಲ್ಲಿ ವ್ಯಾಪಾರಸ್ಥರು ಅದಾರಂತ. ನಡಿ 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 ಸಾವ್ಕಾರ, ಹೋಗೋಣ ಹೋಗೋಣ ಹೋಗೋಣ. ಅಲ್ಲಿದ್ದ ಇಲ್ಲಿಗೆ ಬಂದೆ, ಮತ್ತೆ ಭಂಡಾರ ಅಳಿಸಿತ್ ಬೆವರಿಗೆ. ಬಟ್ ಈಗ ಮತ್ತೆ ಭಂಡಾರ ಸ್ಟಾರ್ಟ್ ಆಯ್ತು. ಅವರೇ ಹಚ್ಚಿ ಬಿಡ್ತಾರೆ, ಅದ ಒಂದು ಖುಷಿ, ನಾವು ಕೇಳೋ ಅಂತ ಅವಶ್ಯಕತೆನೇ ಇರಲ್ಲ. ಇಲ್ಲಿ ಏನು ನಡೀತೈತಿ ಇಲ್ಲಿ? ಓ ಇಲ್ಲಿ ಇರೋದು ನೋಡ್ರಿ, ರೆಸ್ಟ್ ಮಾಡ್ಬೋದು ಇಲ್ಲಿ. ಒತ್ತು ಒಳಗೆ ಹೋಗೋಕೆ ಅವಕಾಶ ಇಲ್ಲಿ ಲೈನಿಂದ ಹೋಗ್ಬೇಕು. ಊಟದ್ದೈತಿ ಪ್ರಸಾದ, ಆದ್ರೆ ಹೋಗಿ ಬರ್ತಾನೆ. ಸದ್ಯ ವೀಡಿಯೋ ಮಾಡಲ್ಲ ಈಗ ಅಂತ. ಕಾಣಿಕಾಗ ಸ್ಥಳಕ್ಕೆ ಬಂದು ನಿಮಗೆ ಸ್ಥಳನ ತೋರ್ಸೇನಿ, ನೋಡೋಣ ಏನಾಕೈತೆ ಆಗಲಿ. ಸಂಜೆ 5:30ಕ್ಕೆ ಜರುಗುತ್ತೈತಪ್ಪ, 6 ಗಂಟೆ ಆಕತಿ. ನೋಡೋಣ ಏನಾಕತ್ತೆ ಆಗಲಿ. ಸಿಕ್ಕರೆ ಪ್ರಸಾದ ತಗೊಂಡು ಬರೋಣ.
ಚಪ್ಪಲಿ ಬಿಡ್ಬೇಕೇನಪ್ಪ ಇಲ್ಲಿ.